ಭ್ಯೋ ನಮಃ. ಹಿಮಗಿರಿತನಯ ಹಿಮಾಂಶುಲೇಖಾಂ ಸರಿದತಿ ಶೀತಲಾ ಸುರಾಣಾಂ ತ್ರೈರಪಿ ವೇಪಿತೋ ಅಸಿ ಶಂಭೋ ಮಮ ಹೃದಿ ವಿವಿಶ ತ್ರಿತಾಪಯು. ಗುರುದೇವ ಶಿವಾನಂದ ಶ್ರೀಗಳವರ ಚರಣಾರವಿಂದಗಳಲ್ಲಿ ವಂದಿಸುತ್ತ, ನಂದೇಶ್ವರ ಗ್ರಾಮದಲ್ಲಿ ಈ ಪುಣ್ಯಕ್ಷೇತ್ರದಲ್ಲಿ ನಡೆಯುವಂತಹ ಈ ಎಲ್ಲ ಕಾರ್ಯಕ್ರಮಗಳ ಒಂದು ಕೇಂದ್ರ ಶಕ್ತಿಯಾಗಿರುವ ಪರಮ ಪೂಜ್ಯ ಪರಮ ತಪಸ್ವಿ ಯೋಗಿ ವರೇಣ್ಯ ಶ್ರೀ ಶ್ರೀ ಸದ್ಗುರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸಿದ್ಧಲಿಂಗೇಶ್ವರ ಅಪ್ಪನವರ ಪವಿತ್ರವಾದ ಅಡಿದಾವರೆಗಳಲ್ಲಿ ಅನಂತಾನಂತ ಭಕ್ತಿಪೂರ್ವಕ ವಂದನೆಗಳನ್ನು ಅರ್ಪಿಸಿ, ಅವರ ಅಂತರಂಗದ ಅರಿವಿನ ಐಶ್ವರ್ಯವೇ ಆಗಿರುವ ಪರಮ ಪೂಜ್ಯರಾದ ತಪೋನಿಧಿಗಳು, ಜ್ಞಾನನಿಧಿಗಳು, ಈಗಾಗಲೇ ವಿದ್ಯಾ ವಾಚಸ್ಪತಿ ಎನ್ನುವಂತಹ ಒಂದು ಟೈಟಲನ್ನು ಪಡೆಯಲಿಕ್ಕೆ ಅರ್ಹರಾಗಿರ್ತಕ್ಕಂತಹ ಪಡೆದಿರುವ ಪರಮ ಪೂಜ್ಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಡಾಕ್ಟರ್ ದುಂಡೇಶ್ವರ ಅಪ್ಪನವರ ಪವಿತ್ರವಾದ ಅಡಿದಾವರೆಗಳಲ್ಲಿ ಅನಂತಾನಂತ ಭಕ್ತಿಪೂರ್ವಕ ವಂದನೆಗಳನ್ನು ಅರ್ಪಿಸಿ, ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಸಿದ್ಧಾರೂಢ ಶ್ರೀಮಠದ ಶ್ರೀ ನಮ್ಮ ಬಸಯ್ಯ ಅಜ್ಜನವರಿಗೂ, ಈಗಾಗಲೇ ಸಂಸ್ಕೃತದ ಒಂದು ವ್ಯಾಖ್ಯಾನವನ್ನು ಬಹಳ ಸುಂದರವಾಗಿ ಮಂಡಿಸಿರುವಂತಹ ಆಚಾರ್ಯರಿಗೂ, ಕೀರ್ತನ ಕೇಸರಿಗಳಿಗೂ, ಸಂಗೀತ ಕಲಾವಿದ ಬಳಗಕ್ಕೂ, ಗುರುವಿನ ಸೇವೆಯನ್ನು ಆಪ್ತ ಅಂಗಸ್ಥಾನ ಸದ್ಭಾವಗಳಿಂದ ಮಾಡುತ್ತಿರುವಂತಹ ನಮ್ಮ ಪ್ರಭಣ್ಣವರಿಗೂ ಹನುಮಂತಣ್ಣವರಿಗೂ, ಇಲ್ಲಿ ಸಮ್ಮಿಲಿತರಾಗಿರುವ ಸಮಸ್ತ ಮಹಾದೈವಕ್ಕೂ ಶರಣು ಶರಣಾರ್ಥಿಗಳು. ಸಂಪ್ರತಿ ಇಲ್ಲಿ ಅಧಿಕರಣವಾಗಿರಿಸಿಕೊಂಡಿರುವಂತಹ ವಿಷಯ ಕರಣ ಧರ್ಮಗಳ ಬೆರಿಕೆ ಆತ್ಮಂಗಿಲ್ಲ ಕರಣರಹಿತನಾಗಿ ಹರಿಣಾಕ್ಷಿ. ಪರಮಾನುಭವ ಬೋಧೆಯ ಎರಡನೆಯ ಸಂಧಿ ಐದನೆಯ ಸೂತ್ರವನ್ನ ಬಹಳ ಸುಂದರವಾಗಿ ಯಾಜ್ಞವಲ್ಕ್ಯ ಮಹರ್ಷಿಗಳು ತಮ್ಮ ಮಡದಿಯಾಗಿರುವಂತಹ ಮೈತ್ರಾದೇವಿಗೆ ಇಲ್ಲಿ ಉಪದೇಶವನ್ನ ಮಾಡಿದ್ದಾರೆ. ಕರಣ ಧರ್ಮಗಳ ಬೆರಿಕೆ. ಕರಣ ಅಂದ್ರೆ ಏನು? ಕರಣ ಧರ್ಮಗಳು ಅಂದ್ರೆ ಏನು? ಕರಣಗಳಂತ ಯಾವುದಕ್ಕೆ ಕರಿಬೇಕು? ಕರಣಗಳು ಅಂತಂದ್ರೆ ಇವಾಗ ಜ್ಞಾನಕ್ಕೆ ಸಾಧನವಾಗಿರ್ತಕ್ಕಂತಹ ಏನು ಅದು ಶರೀರದ ಒಳಗ ಇದ್ದುಕೊಂಡು ಜ್ಞಾನವನ್ನ ಮಾಡಿಕೊಳ್ಳುವುದಕ್ಕ ಯಾವುದು ಸಾಧನವಾಗಿರುವುದೋ ಅದು ಕರಣ, ಅಂತಃಕರಣ ಅಂತ ಕರೆಯಲ್ಪಡ್ತೈತಿ. ಅಂತಃಕರಣ, ಆ ಅಂತಃಕರಣನೆ ನಾಲ್ಕು ವೃತ್ತಿಯ ಭೇದದಿಂದ ನಾಲ್ಕು ತೆರನಾಗ್ತಾ ಇದೆ. ಹೇಗೆ ಈಗ ನಮ್ಮ ಅಂತಃಕರಣ, ಒಳಗಿರುವಂತ ಅಂತಃಕರಣ, ಒಬ್ಬ ಮನುಷ್ಯನೇ ಅಡಿಗೆ ಮಾಡುವಾಗ ಅವ ಏನ್ ಕರಿತೀರಿ? ಅಡಿಗೆ ಮಾಡ್ತಾನಂತ ತಿಳ್ಕೊರಿ. ಆತನಿಗೆ ನೀವು ಕರೆಯುವುದೇನೋ ಪಾಕಶಾಸ್ತ್ರದೊಳಗೆ ಬಹಳ ಬಲ್ಲಿದಾದ ಅಂದ್ರೆ ಪಾಕಶಾಸ್ತ್ರ ಮಾಡ್ತಾಂದ್ರೆ ಪಾಕಶಾಸ್ತ್ರ ಕಲಿತಾವ, ಅವಾಗ ಪಾಚಕ ಅಂತ ಕರಿತೀರಿ. ಅದೇ ಮನುಷ್ಯನೇ ಪಾಠ ಮಾಡ್ತಾನ ಮಕ್ಕಳಿಗೆ, ಅವಾಗ ಏನ್ ಕರಿತೀರಿ ಆತನಿಗೆ? ಪಾಠಕ ಅಂತ ಕರಿತೀರಿ. ಅದೇ ಮನುಷ್ಯ ಇವಾಗ ಯಾವ್ದರೇ ಒಂದು ವ್ಯವಹಾರ ಮಾಡಕತ್ತಿದ, ಆ ವ್ಯವಹಾರ ಮಾಡುವಾಗ ಆ ಮನುಷ್ಯ ಏನ್ ಕರಿತೀರಿ? ವ್ಯಾಪಾರಿ ಅಂತ ಕರಿತೀರಿ. ಅದೇ ಮನುಷ್ಯ ಅಕಸ್ಮಾತ್ ಯಾವುದೋ ಒಂದು ದೇವಸ್ಥಾನದ ಅರ್ಚಕ ಆದ ಅಂದ್ರೆ ಅರ್ಚಕ ಅಂತ ಕರಿತೀರಿ. ಇರವ ಒಬ್ಬನೇ. ಅಡಿಗೆ ಮಾಡುವಾಗ ಅವನಿಗೆ ಪಾಚಕ ಅಂದ್ರಿ, ಬೋಧ ಮಾಡುವಾಗ ಪಾಠಕ ಅಂತ ಕರೆದ್ರಿ, ವ್ಯವಹಾರ ಮಾಡುವಾಗ ವ್ಯಾಪಾರಿ ಅಂದ್ರಿ, ಪೂಜಾ ಕೈಂಕರ್ಯಗಳನ್ನ ಮಾಡುವಾಗ ಒಬ್ಬ ಪೂಜಾರಿ ಅಂತ ಕರೀಲಿಲ್ಲ. ಒಬ್ಬನಿಗೆ ವೃತ್ತಿಯ ಭೇದದಿಂದ ಆಯಾ ಹೆಸರುಗಳು ಹೆಂಗ ಬಂದ್ವಲ್ಲ, ಹಾಗೆ ಶರೀರದ ಒಳಗೆ ಇದ್ದುಕೊಂಡಿರುವ ಅಂತಃಕರಣವು ವೃತ್ತಿಯ ಭೇದದಿಂದ ಆ ಅಂತಃಕರಣ ಸಂಕಲ್ಪ ವಿಕಲ್ಪಗಳನ್ನ ಮಾಡಿದಾಗ, ಸಂಕಲ್ಪ ವಿಕಲ್ಪಗಳನ್ನ ಮಾಡುವಾಗ ಅದು ಮನಸ್ಸು ಅಂತ ಕರೆಯಲ್ಪಡ್ತೈತಿ. ಅದೇ ಅಂತಃಕರಣ ನಿಶ್ಚಯವನ್ನ ಮಾಡುವಾಗ ಬುದ್ಧಿ ಅಂತ ಕರೆಯಲ್ಪಡ್ತೈತಿ. ಅದೇ ಅಂತಃಕರಣ ಯಾವುದಾದರೂ ಒಂದು ವಿಷಯವನ್ನ ಚಿಂತನ ಮಾಡಲಿಕ್ಕೆ ಹತ್ಯು ಅಂತಂದ್ರೆ ಅದಕ್ಕೇನ್ ಕರಿತೀವಿ? ಚಿತ್ತ ಅಂತ ಕರಿತಾ ಇದ್ದೀವಿ. ಅದೇ ಅಂತಃಕರಣ ಯಾವುದಾದರೂ ಒಂದು ವಿಷಯವನ್ನ ಕುರಿತು ಅಹಂ ಅನ್ನ ತೊಟ್ಟು ಹೇಳುವಲ್ಲಿ ಅದಕ್ಕೆ ಅಹಂಕಾರ ಅಂತ ಕರಿತೀವಿ. ಅಂದ್ರೆ ಮನ, ಬುದ್ಧಿ, ಚಿತ್ತು, ಅಹಂಕಾರ, ಈ ನಾಲ್ಕು ವೃತ್ತಿಗಳೇನವಲ್ಲ ಇವು ಅಂತಃಕರಣ ವೃತ್ತಿಗಳು ಅಂತ ಕರೆಯಲ್ಪಡ್ತಾವ.
ಒಂದೇ ಅಂತಃಕರಣ, ಮನ ಬುದ್ಧಿ ಚಿತ್ತು ಅಹಂಕಾರಗಳಿಂದ ಕೂಡಿಕೊಂಡದ್ದಕ್ಕನ ಅಂತಃಕರಣ ಅಂತ ಕರೀತಾರ. ಆದ್ರೆ ಆಯಾ ಕೆಲಸ ಮಾಡುವಾಗ ಅದು ವೃತ್ತಿಯ ಒಂದು ಉಪಾಧಿಯ ಮೂಲಕ ಬೇರೆ ಬೇರೆ ಹೆಸರನ್ನು ತೊಡ್ತಾ ಇದೆ. ಇಲ್ಲಿ ಕರಣಗಳು ಆತ್ಮನಿಗೆ ಯಾವುದು ಆತ್ಮನಿಗಿಲ್ಲ. ಕರಣ ಧರ್ಮಗಳು. ಕರಣ ಅಂದ್ರೆ ತಿಳಿದುಕೊಳ್ಳುವ ಸಾಧನೆ. ಆದ್ರೆ ಕರಣದ ಧರ್ಮಗಳ್ಯಾವು ಅಂತಂದ್ರೆ, ಕರಣದ ಧರ್ಮಗಳು ಮನಸ್ಸು ಏನೈತಲ್ಲ, ಈ ಮನಸ್ಸ ಸಂಕಲ್ಪ ವಿಕಲ್ಪ ರೂಪ ಧರ್ಮವನ್ನ ಮಾಡ್ತೈತಿ. ಧರ್ಮವನ್ನ ಮಾಡ್ತೈತಿ ಅಂದ್ರೇನು? ಅದು ಏನು ಸಂಕಲ್ಪ ವಿಕಲ್ಪಗಳನ್ನ ಮಾಡುವುದಕ್ಕನ ಮನಸ್ಸಿನ ಒಂದು ಧರ್ಮ ಅಂತ ಕರೆಯಲ್ಪಡ್ತೈತಿ. ನಿಶ್ಚಯ ಮಾಡುವಲ್ಲಿ ಬುದ್ಧಿಯ ಧರ್ಮ ಅಂತ ಕರೆಯಲ್ಪಡ್ತೈತಿ. ಅದೇ ಏನು ಚಿಂತನಾ ರೂಪ, ಆ ಚಿತ್ತ ಅಂದ್ರೆ ನೆನಪು, ಚಿಂತನ ಏನು ಮಾಡ್ತೈತಿ ಅಲ್ಲ, ಅದಕ್ಕೆ ಚಿತ್ತು ಅಂತ ಕರೆಯಲ್ಪಡ್ತೈತಿ. ಅದು ಅದೇ ಈ ವಸ್ತು ನನ್ನದು, ಈ ಆಸ್ತಿ ನನ್ನದು ಅಂತೇನು ಅಹಂಕಾರವನ್ನು ಪಡ್ತೈತಿ ಅಲ್ಲ, ಅದು ಅಹಂಕಾರದ ಧರ್ಮ, ಕರಣ ಧರ್ಮ. ಈ ಕರಣರಹಿತನಾಗಿರುವ ಆತ್ಮನು, ಆತ್ಮನಿಗೆ ಕರಣಗಳು ಇಲ್ಲ. ಕರಣಗಳು ಇಲ್ಲ ಅಂದ್ರೆ ಆತ್ಮ ಜಡ ಏನು ಅಂದ್ರೆ ಆಹಾ ಹಾ ಹಂಗ ಅನ್ನಂಗಿಲ್ಲ. ಆತ್ಮ ಚೈತನ್ಯ ಸ್ವರೂಪನದಾನ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದ ಆಚೆ ನಿಮ್ಮ ಪಾದ, ಬ್ರಹ್ಮಾಂಡದ ಆಚೆ ನಿಮ್ಮ ಮುಕುಟ, ಅಗಮ್ಯ ಅಗೋಚರ ಅಪ್ರತೀಮ ಕೂಡಲ ಸಂಗಮ ದೇವ. ಮುಂದಿನ ಬೇಡದ ವಿಷಯ, ಯಾಕೆ ಈಗ ಇದನ್ನ ಇದಕ್ಕೆ ಹೊಂದಿಸ್ಬೇಕಲ್ಲ. ಈಗ ಅದು ಚುಳುಕಾದಿರಯ್ಯ ಅಂದ ಕೂಡಲೇ ಮತ್ತೆ ದೇವರನ್ನ ಲಿಂಗ ರೂಪದಲ್ಲಿ ಕಂಡ್ರು ಅಂತ ಮುಂದಿನ ವಿಷಯ ಬೇಡ. ಈಗ ಅಗಮ್ಯ ಅಗೋಚರ ಅಪ್ರತೀಮ. ಪರಮಾತ್ಮ ಹೇಗದನ? ಪರಮಾತ್ಮ ಬ್ರಹ್ಮಾಂಡದ ಆಚೆ, ಬ್ರಹ್ಮಾಂಡದ ಆಚೆ ಮುಕುಟ, ಪಾತಾಳದ ಆಚೆ ಅವನ ಪಾದ. ಆ ಪರಮಾತ್ಮ ಅವ ಹೇಗೆ? ಅವನಿಗೆ ಆಕಾರವಿಲ್ಲ, ನಾಮ ಇಲ್ಲ, ರೂಪ ಇಲ್ಲ, ಕ್ರಿಯೆ ಇಲ್ಲ. ನಾಮ ರೂಪ ಕ್ರಿಯಾರಹಿತನಾಗಿರುವಂಥವ. ಮಹಾದೇವಿ ಅಕ್ಕ ಒಂದು ಮಾತು ಹೇಳಿದ್ಲು, ಕ್ರಿಯೆಗಳು ಮುಟ್ಟಲರಿಯವು ನಿಮ್ಮನೆಂತು ಪೂಜಿಸುವೆ. ಏ ದೇವ್ರ, ನಿನ್ನ ಹಣಿಗೆ ನಾ ವಿಭೂತಿ ಹಚ್ಚಬೇಕಂತೇನಿ, ಗಂಧ ಅಕ್ಷತೆಗಳನ್ನ ಇಡಬೇಕಂತೇನಿ, ನಿನ್ನ ತಲೆಗೆ ಹೂವ ಪತ್ರಿ ಏರಿಸ್ಬೇಕಂತೇನಿ. ಖರೆ ನಿನಗ ತಲಿನ ಇಲ್ಲ, ಮತ್ತ ಹಣಿನೂ ಇಲ್ಲ. ತಲಿ ಇಲ್ಲ ಹಣಿ ಇಲ್ಲ ಅಂದ್ರೆ ಎಲ್ಲಿ ಏರಿಸಿಲ್ಲ ನಾನು? ಕ್ರಿಯೆಗಳು ಮುಟ್ಟಲರಿಯವು ನಿಮ್ಮನೆಂತು ಪೂಜಿಸುವೆ ನಾನು.
ಹಂಗಾರೆ ಆ ನಿರಾಕಾರವಾಗಿರುವಂಥ ಪರಬ್ರಹ್ಮ ವಸ್ತು ಅನ್ನುವಂಥದ್ದೇನೈತೆಲ್ಲ ನಮ್ಮ ಕ್ರಿಯೆಗಳಿಗೆ ಮುಟ್ಟಲರಿಯದು. ನಾವೆಲ್ಲ ನಾವು ಪೂಜಾ ಮಾಡ್ತೇವೆ ಅಂದ್ರೂ ಇದು ಸಗುಣಕ್ಕ ಮಾತ್ರ ಸೀಮಿತವಾದದ್ದು, ಸಗುಣಕ್ಕ. ಆದರೆ ನಿರ್ಗುಣಕ್ಕೆ ಏನೈತೆಲ್ಲ ಕಣ್ಣಿಗೆ ಕಾಣಂಗಿಲ್ಲ ಅದು, ಅಂದ್ರೆ ಕೈಗೆ ಸಿಗುವುದಿಲ್ಲ. ಅಂದ್ರೆ ಅದನ್ನ ಪೂಜಿಸುವುದಾದರೂ ಹ್ಯಾಂಗ ಅಂತ. ನಾವು ಕೈಗೆ ಸಿಕ್ಕದ್ದನ್ನ ಮಾತ್ರ ಹಿಡಿಯಬಲ್ಲೆವು, ನಾವು ಕಣ್ಣಿಗೆ ಕಂಡಿದ್ದನ್ನ ಮಾತ್ರ ನಾವು ಅದನ್ನ ಪೂಜಿಸಬಲ್ಲೆವು, ಕಣ್ಣಿಗೆ ಕಂಡದ್ದನ್ನ ಮಾತ್ರ ನಾವು ಅದನ್ನ ಆ ಭಾವನೆಯೊಳಗ ತಗೊಂಡು ಚಿಂತನೆಯನ್ನ ಮಾಡಬಲ್ಲೆವು. ಯಾವುದು ಕೈಗೆ ನಿಲುಕುವುದಿಲ್ಲ, ಕಣ್ಣಿಗೆ ಕಾಣುವುದಿಲ್ಲ, ಭಾವನೆಯ ಅಳವಿಗೆ ಸಿಲುಕುವುದಿಲ್ಲ, ಅಂತಹ ವಸ್ತುವನ್ನ ಪೂಜಿಸಲಿಕ್ಕೆ, ಧ್ಯಾನಿಸಲಿಕ್ಕೆ, ಚಿಂತಿಸಲಿಕ್ಕೆ ನಾವು ಅಸಮರ್ಥರು. ಆ ಪರಮಾತ್ಮನ ಪಾದ ಆಚೆ, ಯಾಚೆ ಪಾತಾಳದ ಆಚೆ, ಅವನ ಮುಕುಟ ಬ್ರಹ್ಮಾಂಡದ ಆಚೆ. ಅಗಮ್ಯ ಅಂದ್ರ ಅವರು ಅಗಮ್ಯ, ಅಗೋಚರ, ಅಪ್ರತಿಮ. ಹಾಗೆ ಅಗಮ್ಯ ಅಂದ್ರೆ ಈಗ ಒಂದು ಯಾವುದರೇ ಊರಿಗೆ ಹೋಗಬೇಕಂತ ನಾವು ಹೊಂಟಿರ್ತೇವಿ, ಒಂದು ನಿರ್ದಿಷ್ಟವಾದ ಊರಿಗೆ ಹೋಗಬೇಕಂತ ಹೋಗಿ ಟಿಕೆಟ್ ತೆಗೆಸಿ ಬಸ್ ಹತ್ತೇವಿ. ಗಮ್ಯಸ್ಥಾನ, ನಾವು ಇಂಥ ಊರಿಗೆ ಹೋಗ್ತೇವಿ ಅಂಬುವಲ್ಲಿ ನಮ್ಮ ಗಮನಕ್ಕೆ ಯಾವುದೋ ನಿಲುಕುವುದೋ ಅದು ಗಮ್ಯಸ್ಥಾನ. ಅಂದ್ರೆ ಹೋಗಿ ಮುಟ್ತೇವೆ ಅಲ್ಲಿ. ನಾವು ಹೋಗಿ ಮುಟ್ತೇವೆ ಎಂಬುದೇನಾರ ಐತೇನ್ರಿ? ಟಿಕೆಟ್ ತೆಗೆಸೋದೈತೇನಿ ಇಲ್ಲಿ? ಆತ್ಮ ಅಗಮ್ಯ ಅಂದ್ರೆ ಪರಬ್ರಹ್ಮ ವಸ್ತು ಅಂತ ನಾವೇನ್ ಹೇಳ್ತೇವಲ್ಲ, ಅದು ಅಗಮ್ಯ, ನಮ್ಮ ಗಮನಕ್ಕ ನಿಲುಕಲಾರದು, ಅಗಮ್ಯ. ಅಗೋಚರ, ಅಗೋಚರ ಅಂದ್ರೆ ಕಣ್ಣಿಗೆ ಕಾಣುವುದಿಲ್ಲ, ಅಗೋಚರ. ಅಗಮ್ಯ, ಅಗೋಚರ, ಅಪ್ರತಿಮ, ಅಪ್ರತ್ಯಕ್ಷ. ಪ್ರತ್ಯಕ್ಷವಾಗಿ ಕಾಣುವುದೆಲ್ಲವೂ ಭೂತ ಭೌತಿಕ ವಸ್ತುಗಳು. ಭೂತ ಭೌತಿಕದ ವಸ್ತುವಿನ ಹಿನ್ನೆಲೆ ಸದ್ರೂಪ ಅಂತ ನಾವೇನು ಕರಿತೇವಲ್ಲ, ಅದು ಮಾತ್ರ ಈ ಎಲ್ಲದಕ್ಕೂ ಆಶ್ರಯಭೂತವಾಗಿರುವುದು. ಸಚರಾಚರ ಪ್ರಪಂಚಕ್ಕೆ ಯಾವುದು ಆಧಾರ ಆಶ್ರಯವಾಗಿದೆಯೋ ಅದಕ್ಕೇನೆ ನಾವು ಪರಬ್ರಹ್ಮ ಅಂತ ಕರೀತಾ ಇದ್ದೇವಿ, ಅದಕ್ಕೇನೆ ಸದ್ರೂಪ ಅಂತ ಕರೀತಾ ಇದ್ದೇವಿ. ಹಂಗಾರೆ ಈ ಸಚರಾಚರ ಪ್ರಪಂಚವೆಲ್ಲ ನಾಮರೂಪಾತ್ಮಕ ಪ್ರಪಂಚವನ್ನ ಧರಿಸಿರುವುದು ಯಾವುದು?
ಒಂದು ಹಿನ್ನೆಲೆ ಇರಬೇಕಲ್ರಿ. ಇಲ್ಲಿ ಒಂದು ಮಂತ್ರ ಬರ್ಸಿದ್ದಾರೆ ಅಪ್ಪವರು, ಸದೇವ ಸೌಮ್ಯ ಇದಮಗ್ರೆ ಆಶೀತ್, ಸದೇವ ಸತ್ತ ಏವ ಸದೇವ. ಸತ್ತು ಸತ್ತಂತಂದ್ರೆ ಸಚರಾಚರ ಪ್ರಪಂಚವು ಮೂಡಿ ಬಾರದ ಮುನ್ನ, ಅಷ್ಟ ದಿಕ್ಕುಗಳು ಉದಯವಾಗದ ಮುನ್ನ, ಬ್ರಹ್ಮ ವಿಷ್ಣು ಮಹೇಶ್ವರರು ಅಸ್ತಿತ್ವಕ್ಕ ಬಾರದ ಮುನ್ನ, ಭುವನ ಬ್ರಹ್ಮಾಂಡಗಳೆಲ್ಲವೂ ಕೂಡ ಏನು ಆ ಅಸ್ತಿತ್ವ ಬರುವ ಪೂರ್ವದಲ್ಲಿ, ಅಂದ್ರೆ ಇನ್ನೂ ಆಕಾಶ ಗಟ್ಟಿ ಆಕಾಶ ಹರಿವಿರಲಿಲ್ಲ, ನಕ್ಷತ್ರಗಳು ಮೂಡಿರಲಿಲ್ಲ, ಅಷ್ಟ ದಿಕ್ಕುಗಳನ್ನು ಕಟ್ಟಲ್ಪಟ್ಟಿರಲಿಲ್ಲ. ಅಂತಹದ್ದಕ್ಕೆ ಆ ಅವಸ್ಥೆಯೊಳಗೆ ಯಾವುದು ಆ ಅವ್ಯಕ್ತವಾಗಿ ಇದನ್ನೆಲ್ಲವನ್ನು ಹಿಡಿದುಕೊಂಡಿದೆಯೋ, ಹಿಡಿದುಕೊಂಡು ತನ್ನೊಳಗಿಟ್ಟುಕೊಂಡಿದೆಯೋ ಅದು ಸದ್ರೂಪ. ಸದೇವ ಸೌಮ್ಯ ಇದಮಗ್ರೆ ಆಶೀತ್ತು. ಹೇ ಮಗನೇ, ಶ್ವೇತು ಕೇತುವಿಗೆ ಅರುಣ ಋಷಿಗಳು ತಂದೆ ಹೇಳ್ತಾ ಇದ್ದಾರೆ ಈ ಮಾತನ್ನ. ಇದಕ್ಕೆ ಏನು ಕಾರಣವಾಗಿತ್ತಪ್ಪ, ಇದಕ್ಕೆ ಏನು ಹಿನ್ನೆಲೆ ಆಶ್ರಯವಾಗಿದೆ ಅಂದ್ರೆ ಸತ್, ಅಸ್ತಿತ್ವವುಳ್ಳದ್ದು. ಸತ್ ಅಂದ್ರ ಬರೀ ಸತ್ತಲ್ಲದು, ಇದನ್ನೆಲ್ಲವನ್ನೂ ತನ್ನ ಗರ್ಭದಲ್ಲಿ ಗರ್ಭೀಕರಿಸಿಕೊಂಡಿರುವ ಸತ್ತು. ಈ ಸತ್ತನ್ನುವಂತಹ ವಸ್ತು ಮೊಟ್ಟ ಮೊದಲು ಇರತಕ್ಕಂಥದ್ದು. ಈ ಸದ್ವಸ್ತುವಿನ ಮೇಲೆ ನಾಮರೂಪಾತ್ಮಕ ಪ್ರಪಂಚ ತೋರಿಕೊಂಡಿದೆ. ತೋರುವುದಕ್ಕೂ ಬಾಳುವುದಕ್ಕೂ ಅಡಗುವುದಕ್ಕ ಯಾವುದು ಆಶ್ರಯವಾಗಿದೆಯೋ ಅದಕ್ಕೇನೆ ಸದ್ರೂಪ ಸದ್ವಸ್ತು ಅಂತ ಕರೆದ್ರು. ಇಂತಹ ಸದ್ವಸ್ತು ಯಾವ ಪ್ರಮಾಣಕ್ಕೂ ನಿಲುಕುವುದಿಲ್ಲ ಅಂತ ಹೇಳಿದ್ರು. ಯಾವ ಪ್ರಮಾಣಕ್ಕೆ? ಅಪ್ರಮಾಣ, ಅಪ್ರಮಾಣ ಕೂಡಲ ಸಂಗಮ ದೇವ. ಕೂಡಲ ಸಂಗಮ ದೇವ ಅಂದದ್ದು ಸಗುಣ ಅದು. ಹಾಗಾದ್ರೆ ಅಪ್ರಮಾಣ ಅಂದದ್ದು ನಿರ್ಗುಣ. ಇದು ಅಪ್ರಮಾಣ, ಪ್ರಮಾಣಕ್ಕೆ ಸಿಲುಕುವಂತಹದ್ದು ಅಲ್ಲ, ಪ್ರತ್ಯಕ್ಷ ಪ್ರಮಾಣಕ್ಕೆ ನಿಲುಕುವಂತ ವಸ್ತು ಅಲ್ಲ ಅದು. ಯಾಕೆ? ಅಶಬ್ದಂ ಅಸ್ಪರ್ಶಂ ಅರೂಪಂ ಅರಸಂ. ಅದು ಹೇಗಿದೆ? ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳಿಗೆ ನಿಲುಕದೆ ಇರುವಂಥದ್ದು ಅದು ಅಶಬ್ದ, ಅಸ್ಪರ್ಶ, ಅರೂಪ, ಅರಸ, ಅವ್ಯಯ, ಇಂಥ ಅಗಂಧ, ಇಂತಹ ವಸ್ತು ಏನೈತಿಲ್ಲ ಪ್ರತ್ಯಕ್ಷಕ್ಕೆ ನಿಲುಕದೇ ಇರತಕ್ಕಂಥದ್ದು. ಇದು ಪ್ರತ್ಯಕ್ಷ ಪ್ರಮಾಣಕ್ಕೆ ನಿಲುಕುವುದಿಲ್ಲ. ಪ್ರತ್ಯಕ್ಷ ಪ್ರಮಾಣ ಶರೀರ, ನೇತ್ರ, ವಿಷಯ.
ಇವುಗಳಿಂದ ವ್ಯವಹಾರ ನಡೀತೈತಿ. ಪ್ರತ್ಯಕ್ಷ ಪ್ರಮಾಣ ಅಂತಾರೆ ಇದಕ್ಕೆ. ಪ್ರತ್ಯಕ್ಷ ಪ್ರಮಾಣಕ್ಕ ಆತ್ಮವಸ್ತು ಅಥವಾ ಪರಬ್ರಹ್ಮ ಅಥವಾ ಸದ್ರೂಪ ಇದು ನಿಲುಕುವುದು ಅಲ್ಲ. ಪ್ರತ್ಯಕ್ಷ ಪ್ರಮಾಣಕ್ಕ ಏನ್ ನಿಲುಕ್ತಾವು ಅಂದ್ರೆ ಆ ಶಾಂತ ವಸ್ತುಗಳು ಮಾತ್ರ ನಿಲುಕ್ತಾವು. ಶಾಂತ ವಸ್ತು, ಶಾಂತ ಅಂತಂದ್ರೆ ಆದಿ ಅಂತ ಉಳ್ಳವು, ಇವು ನಿಲುಕ್ತಾವು. ಅನಾದಿ ಅನಂತವಾದದ್ದು ಅಲ್ಲ. ಹಾಗಾದರೆ ನಮ್ಮ ಪ್ರತ್ಯಕ್ಷವಾಗಿರುವ ದೇಹ ಮತ್ತು ಇಂದ್ರಿಯ ವಿಷಯಗಳು ಕೇವಲ ನಮಗೆ ತೋರುವಂಥವೆಲ್ಲ ಪ್ರತ್ಯಕ್ಷ ಪ್ರಮಾಣಕ್ಕೆ ತೋರುವವು ಭೂತ ಭೌತಿಕ ಪ್ರಪಂಚದ ವಸ್ತುಗಳು. ಅದರ ಆಚೆ ಇರ್ತಕ್ಕಂಥ ವಸ್ತು ಪ್ರತ್ಯಕ್ಷಕ್ಕೆ ಅದು ನಿಲುಕುವುದಿಲ್ಲ. ಇನ್ನ ಅನುಮಾನ ಪ್ರಮಾಣಕ್ಕೆ ನಿಲುಕಿತೇನ್ರಿ ಅಂತ ಕೇಳಿದ್ರೆ ಅನುಮಾನ ಪ್ರಮಾಣಕ್ಕೂ ನಿಲುಕುವುದಿಲ್ಲ. ಅನುಮಾನ ಪ್ರಮಾಣ ಅಂದ್ರೇನು? ಕಾರ್ಯವನ್ನ ನೋಡಿ ಕಾರಣವನ್ನ ಊಹಿಸುವುದೇನೈತಿಯಲ್ಲ ಅದಕ್ಕೆ ಅನುಮಾನ ಪ್ರಮಾಣ ಅಂತ ಕರೀತಾರ. ಹೊಗೆ ಏಳಾಕ್ ಹತ್ತೈತಿ ಅಂತಂದ್ರೆ ಅಲ್ಲಿ ಬೆಂಕಿ ಐತೆ ಅನ್ನೋದಲ್ರೇ ನಾವು ಅನುಮಾನ ಪ್ರಮಾಣ. ಹೊಗೆ ನೋಡಿ ಬೆಂಕಿಯನ್ನ ಊಹೆ ಮಾಡೋದು ಅನುಮಾನ ಪ್ರಮಾಣ. ಹಾಗೇನಾದರೂ ಅನುಮಾನ ಪ್ರಮಾಣದಿಂದ ಸಾಧ್ಯನೋ ಅಂತ ಕೇಳಿದ್ರೆ ಸಾಧ್ಯ ಇಲ್ಲ. ಯಾಕಿಲ್ಲ ಅಂತಂದ್ರೆ ಈಗ ಒಂದು ಕಾರ್ಯ ನೋಡಿ ಕಾರಣವನ್ನ ಊಹೆ ಮಾಡಿದ್ವಿ ನಾವು. ಹೊಗೆ ನೋಡಿ ಅಗ್ನಿ ಐತಿ ಅಂತ ತಿಳ್ಕೊಂಡಿವಿ. ಯತ್ರ ಯತ್ರ ವನ್ನಿ ತತ್ರ ತತ್ರ, ಯತ್ರ ಯತ್ರ ಧೂಮ ತತ್ರ ತತ್ರ ವನ್ನಿ. ಇದು ವ್ಯಾಪ್ತಿ. ಎಲ್ಲೆಲ್ಲಿ ಧೂಮ ಇದೆಯೋ ಅಲ್ಲಿ ಅಗ್ನಿ ಇರುತ್ತೆ ಅಂತ ನಾವು ವ್ಯಾಪ್ತಿ ಬಳಸ್ತೇವೆ. ಹಾಗೇನಾದರೂ ಅನುಮಾನ ಪ್ರಮಾಣಕ್ಕೆ ಸಾಧ್ಯನೋ ಅಂತ ಕೇಳಿದರೆ ನಚೈವಲಿಂಗ, ಅವಂಗೆ ಚಿಹ್ನೆಗಳೇ ಇಲ್ಲ. ಪರಬ್ರಹ್ಮ ವಸ್ತುವಿಗೆ ಚಿಹ್ನೆಗಳೇ ಇಲ್ಲ ಅಂದ್ರೆ ಯಾವುದರ ಮ್ಯಾಲಿಂದ ನಾವು ಅನುಮಾನ ಮಾಡಬೇಕು? ಅನುಮಾನ ಪ್ರಮಾಣಕ್ಕೂ ನಿಲುಕುವವನು ಅಲ್ಲ. ಇನ್ನ ಉಪಮಾನ ಪ್ರಮಾಣಕ್ಕೆ ಸಾಧ್ಯನೋ ಅಂತ ಕೇಳಿದ್ರೆ ಉಪಮಾನ ಪ್ರಮಾಣಕ್ಕೂ ಸಾಧ್ಯನಲ್ಲ. ಯಾಕೆ ಅಂತಂದ್ರೆ ಉಪಮಾನ ಕೊಡಬೇಕಾದ್ರೆ ಎರಡು ವಸ್ತುಗಳು ಬೇಕಾಗ್ತವು. ಗಗನಂ ಗಗನಾಕಾರಂ ಸಾಗರಃ ಸಾಗರೋಪಮಃ ರಾಮ ರಾವಣಯೋರ್ಯುದ್ಧಂ ರಾಮ ರಾವಣಯೋರಿವ. ಕವಿರತ್ನ ಕಾಳಿದಾಸ ರಘುವಂಶದಲ್ಲಿ ಬರೀತಾ ಇದಾರೋ ಏನಂತ? ಗಗನಂ ಗಗನಾಕಾರಂ. ನಿಮ್ಮನ್ನ ಪ್ರಶ್ನೆ ಮಾಡಿದ್ರೆ ಗಗನ ಹೇಗಿದೆ ಅಂತ ನಿಮ್ಮನ್ನ ಪ್ರಶ್ನೆ ಮಾಡಿದ್ರೆ ಏನ್ ಹೇಳ್ತೀರಿ? ಈಗ ಸಾದೃಶ್ಯ ಕೊಡಾಕ ಬರೋದಿಲ್ಲ. ಎರಡು ವಸ್ತುವಿನ ಮಧ್ಯದಲ್ಲಿ ಸಾದೃಶ್ಯ ಕೊಡಾಕ ಬರ್ತೈತಿ. ಇದರ ಗುಣಧರ್ಮಗಳು ಇದರೊಳಗ, ಇದರ ಗುಣಧರ್ಮಗಳು ಇದರೊಳಗಿದ್ರೆ ಹಿಂಗೈತೆಪ್ಪ ಇದು ಅಂತ, ಹಂಗೈತೆಪ್ಪ ಅಂತ ಹೇಳಕ್ ಬರ್ತೈತಿ. ಆದರೆ ಒಂದೇ ಒಂದು ವಸ್ತುವಿನಲ್ಲಿ ಸಾದೃಶ್ಯ ಕೊಡಾಕ ಬರುವುದಿಲ್ಲ.
ಉಪಮಾನ ಕೊಡಾಕ ಬರಬೇಕಾದ್ರೆ ಎರಡು ಅಂದ್ರೆ ಪರಬ್ರಹ್ಮ ಅಂತೇನಂತೇವಲ್ಲ, ಅದಕ್ಕಿಂತ ಭಿನ್ನವಾದ ವಸ್ತು ಅದರಂಥದ್ದೇ ಇನ್ನೊಂದಿಲ್ಲ. ಸಾದೃಶ್ಯ ಕೊಡಾಕ ಬರುವುದಿಲ್ಲ. ಗಗನಂ ಗಗನಾಕಾರಂ, ಗಗನ ಒಂದೈತಿ, ಇನ್ನೊಂದು ಗಗನ ಇತ್ತು ಅಂದ್ರೆ ಅದಕ್ಕೆ ಹೋಲಿಕೆ ಕೊಡಾಕ ಬರ್ತಿತ್ತು. ಸಾಗರ ಸಾಗರೋಪಮಃ, ಸಾಗರ ಹೇಗಿದೆ ಅಂತ ಕೇಳಿದ್ರೆ ಸಾಗರದಂತಿನೇ ಐತಿ ಅಂತ ಹೇಳ್ಬೇಕ ಹೊರತು ಇನ್ನೊಂದು ಸಾಗರವಿಲ್ಲವಾದ ಕಾರಣ ಆ ಎರಡರ ಮಧ್ಯದಲ್ಲಿ ಹೋಲಿಕೆ ಕೊಡಾಕ ಬರಲ್ಲ, ಒಂದೈತಿ ಸಾಗರ. ರಾಮ ರಾವಣ ಯೋರ್ ಯುದ್ಧಂ ರಾಮ ರಾವಣ ಯೋರಿವ. ರಾಮ ರಾವಣರ ಯುದ್ಧ ಹೆಂಗಾಯ್ತು ಅಂತ ನಿಮ್ಮನ್ನು ಕೇಳಿದ್ರೆ, ಮೊನ್ನೆ ನಮ್ಮ ಮನೆಯ ಹಿಂದೆ ಕಲ್ಲಪ್ಪ ಮಲ್ಲಪ್ಪ ಜಗಳಾಡಿದ್ರಿ, ಹಂಗಿರ್ಬೇಕನ್ನೋ ಅಂದಿರಿ. ಕಲ್ಲಪ್ಪ ಮಲ್ಲಪ್ಪನ ಜಗಳದಂಗ ರಾಮ ರಾವಣರ ಯುದ್ಧ ಆಗಿಲ್ಲ. ರಾಮ ರಾವಣರ ಯುದ್ಧ ರಾಮ ರಾವಣರ ಯುದ್ಧದಂತೆಯೇ ಆಯ್ತು ಅಂತ ಹೇಳ್ಬೇಕ ಹೊರತು ಅದಕ್ಕೆ ದೃಷ್ಟಾಂತ ಕೊಡಾಕ ಬರೋದಿಲ್ಲ. ದೃಷ್ಟಾಂತ ಹೇತು ವರ್ಜಿತಂ, ದೃಷ್ಟಾಂತ ಕೊಡಾಕ ಬರುವುದಿಲ್ಲ. ಹಾಗೆ ಇರುವುದಂದೇ ಪರಬ್ರಹ್ಮ ವಸ್ತುವಾದುದರಿಂದ ಅದರಂಥದ್ದು ಇನ್ನೊಂದು ಇಲ್ಲವಾದುದರಿಂದ ಅಲ್ಲಿ ಹೋಲಿಕೆಯನ್ನ ಕೊಟ್ಟು ಹೇಳಲಿಕ್ಕೆ ಬರುವುದಿಲ್ಲ. ಇನ್ನು ಶಬ್ದ ಪ್ರಮಾಣಕ್ಕೆ ಸಾಧ್ಯ ಏನ್ರಿ ಅಂದ್ರೆ ಶಬ್ದ ಪ್ರಮಾಣಕ್ಕೂ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ನಮ್ಮ ಶಬ್ದಗಳು ಎಲ್ಲಿ ತನಕ ಹೊಕ್ಕವಂತೀರಿ? ನಮ್ಮ ಶಬ್ದಗಳು ಇದು ಜಾಗೃತ ವ್ಯವಹಾರ, ಹೇಳಿ ಕೇಳುವ ಜಾಗೃತ ವ್ಯವಹಾರ ನಡೆದೈತಿಲ್ಲೇ. ನಾವಿಲ್ಲೇ ಜಾಗೃತ ಅವಸ್ಥೆಯನ್ನ ದಾಟಿ ಸ್ವಪ್ನದ ಅವಸ್ಥೆಗೆ ಹೋದ್ವಿ ಅಂತ ತಿಳ್ಕೊಳ್ಳಿ. ಸ್ವಪ್ನದ ಅವಸ್ಥೆಗೆ, ಸ್ವಪ್ನದ ಅವಸ್ಥೆಯೊಳಗೆ ಕನಸುಗಳು ಬೀಳ್ತಾವ. ನೋಡ್ದಂಗ ಆಗ್ತೈತಿ, ಏನೆಲ್ಲ ನಾವು ನೋಡಿದ್ದೆಲ್ಲ ಕನಸಿನ ರೂಪದಲ್ಲಿ ಬಂದು ನಿಲ್ತೈತಿ. ನಮ್ಮ ಶಬ್ದಗಳು ಕನಸಿಗೂ ಹೋಗುವುದಿಲ್ಲ, ಮುಂದೆ ಸುಪ್ತಿಗೂ ಹೋಗುವುದಿಲ್ಲ. ಸುಪ್ತಿ ಅವಸ್ಥೆ ಒಂದೈತಲ್ಲ, ಗಾಢ ನಿದ್ರೆ. ನಾವು ಗಾಢ ನಿದ್ರೆ ಇರುವ ಮನುಷ್ಯನ ಏನಪ್ಪ ತಮ್ಮ ಶಂಕರು ಏಳೋ ಏಳೋ ಅಂತಿರ್ತೇವಿ. ಆ ಮನುಷ್ಯ ಏಳ್ಬೇಕಾದ್ರೆ ಜಾಗ್ರಕ್ ಬಂದವೋ ಅಂತಾನೋ ಏನ್ ನಿದ್ದೆಯಾಗಿದ್ದವೋ ಅಂತಾನ್ರಿ ಅವ? ಜಾಗ್ರಕ್ ಬಂದವೋ ಅನ್ಬೇಕವ, ಗಾಢ ನಿದ್ರೆ ಓ ಅನ್ನಕ ಬರುದಿಲ್ಲ ಅಲ್ಲಿ. ನಮ್ಮ ಶಬ್ದ ಜಾಗ್ರ ಸ್ವಪ್ನವನ್ನ ದಾಟಿ ಇಲ್ಲೇ ಸುಪ್ತಿಗೆ ನಮ್ಮ ಶಬ್ದ ಹೋಗುದಿಲ್ಲ ಅಂದ್ರೆ ನಿಶಬ್ದನಾಗಿರ್ತಕ್ಕಂಥ ಪರಬ್ರಹ್ಮ ವಸ್ತುವನತ್ತ ನಮ್ಮ ಶಬ್ದ ಹೆಂಗ್ ನಿಲ್ತಾವು ಅಂತ. ನಮ್ಮ ಶಬ್ದಗಳು ಈ ಶಬ್ದ ಪ್ರಮಾಣ ಅಂತೇವಲ್ಲ, ಜಾತಿ ಗುಣ ಕ್ರಿಯೆ ಸಂಬಂಧ ಇವುಗಳು ಇದ್ದಾಗ ಮಾತ್ರ ಆ ಶಬ್ದದ ಶಕ್ತಿ ವೃತ್ತಿ ಕೆಲಸ ಮಾಡ್ತೈತಿ. ಆತ್ಮನಿಗೆ ಜಾತಿಗಳಿಲ್ಲ, ಯಾವುದೇ ಗುಣ ಅಂದ್ರೆ ಬಣ್ಣ ಅಂತಾರಲ್ಲ, ಗುಣ, ಅವನಿಗೆ ಜಾತಿ ಗುಣ ಕ್ರಿಯೆಗಳ ಸಂಬಂಧ ಇಲ್ಲ. ಆದ್ದರಿಂದ ಶಬ್ದ ಪ್ರಮಾಣಕ್ಕೂ ಅವನು ಅತೀತನು, ನಮ್ಮ ಶಬ್ದ ಅಲ್ಲಿ ನಿಲುಕುವುದಿಲ್ಲ. ಒಂದು ಅಣುವಿನಿಂದ ಬೋಧೆಯನ್ನ ಮಾಡ್ತಾರೆ ಗುರುಗಳು, ತಿಳಿಸುವುದಕ್ಕಾಗಿ ಬೋಧೆ ಮಾಡ್ತಾರೆ. ಆದರೆ ಶಬ್ದ ಪ್ರಮಾಣಕ್ಕ ಆತ್ಮ ವಿಷಯನಲ್ಲ.
ಇನ್ನು ಹೋಗಲಿ ಬಿಡ್ರಿ, ಅರ್ಥಾಪತ್ತಿ ಪ್ರಮಾಣಕ್ಕನಾದ್ರೂ ಸಾಧ್ಯ ಐತೇನೋ ಅಂತ ಕೇಳಿದ್ರೆ, ಅರ್ಥಾಪತ್ತಿ ಪ್ರಮಾಣ ಅಂತಂದ್ರೆ ಈಗ ಪೀನೋ ದೇವದತ್ತಃ, ಆ ದಪ್ಪ ಇದ್ದ ಮನುಷ್ಯ, ನಾನು ಹಗಲಿ ಉಣ್ಣೋದಿಲ್ರಿ, ಹಗಲಿ ಉಣ್ಣೋದಿಲ್ಲ, ಹಗಲಿ ಉಣ್ಣೋದಿಲ್ಲ ಅಂದ್ರೆ ಇಷ್ಟು ದಪ್ಪ ಹೆಂಗಿರ್ತಾನಿವ ಅಂತ ನಾವಲ್ಲಿ ಕಲ್ಪನಾ ಮಾಡೋದಿಲ್ಲ. ಏನ್ ರಾತ್ರಿ ಭೋಜನ, ಹಗಲಿ ಉಣ್ಣೋದಿಲ್ಲ ಅಂದ್ರೆ ರಾತ್ರಿ ಉಣ್ತಿರ್ಬೇಕು ಈ ಮನುಷ್ಯ ಅಂದ್ರೆ ಇಷ್ಟು ದಪ್ಪದನ. ಅಲ್ಲಿ ಪರಿಚಿನ್ನದಲ್ಲಿ ಕಲ್ಪನಾ ಮಾಡಕ್ ಬರ್ತೈತಿ, ಪೂರ್ಣ ಇದ್ದದ್ದರಲ್ಲಿ ಕಲ್ಪನಾ ಮಾಡಾಕ ಬರೋದಿಲ್ಲ. ಹಾಗೆ ಪರಿಪೂರ್ಣನಾಗಿರುವಂಥ ಪರಮಾತ್ಮ ಅಥವಾ ಆತ್ಮ ಅಥವಾ ಪರಬ್ರಹ್ಮ ಅನ್ರಿ, ಅಲ್ಲಿ ಕಲ್ಪನಾ ಮಾಡಿ ಹೇಳಲಿಕ್ಕೆ ಬರುವುದಿಲ್ಲ. ಆದ್ದರಿಂದ ಅರ್ಥಾಪತ್ತಿ ಪ್ರಮಾಣ ಅಲ್ಲಿ ಅನ್ವಯಿಸುವುದಿಲ್ಲ. ಇನ್ನು ಅನುಪಲಬ್ಧಿ ಪ್ರಮಾಣ ಹೇಳ್ರಿ, ಅನುಪಲಬ್ಧಿ ಪ್ರಮಾಣಕ್ಕೂ ಗೋಚರನಲ್ಲ ಅವ. ಅನುಪಲಬ್ಧಿ ಪ್ರಮಾಣ ಅಂತಂದ್ರೆ ಅವನು ನಿತ್ಯನಾದುದರಿಂದ ಅಭಾವ ಚತುಷ್ಟಯ ನಿತ್ಯ, ಪ್ರಾಗ್ಭಾವ, ಪ್ರಧ್ವಂಸಭಾವ, ಅನ್ಯೋನ್ಯಭಾವ, ಅತ್ಯಂತ ಅಭಾವ ಅಂತ ನಾಲ್ಕು ಅಭಾವಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆದರೆ ಆತ್ಮನೋ ಪ್ರಾಗ್ ಅಭಾವವುಳ್ಳವನೂ ಅಲ್ಲ, ಪ್ರಧ್ವಂಸ ಅಭಾವವುಳ್ಳವನೂ ಅಲ್ಲ, ಅನ್ಯೋನ್ಯ ಅಭಾವವುಳ್ಳವನೂ ಅಲ್ಲ, ಅತ್ಯಂತ ಅಭಾವವುಳ್ಳವನೂ ಅಲ್ಲ. ನಾಲ್ಕು ಅಭಾವಗಳು ಇರುವುದು ಈ ಘಟಪಟಾದಿ ನಾಮರೂಪಾತ್ಮಕ ಪ್ರಪಂಚಕ್ಕೈತಿ. ಆದರೆ ಅವನಿಗೆ ಅಭಾವ ಇಲ್ಲ, ನಿತ್ಯ ಭಾವ ರೂಪನಾಗಿರುವವನಿಗೆ ಅಭಾವ ಇಲ್ಲ. ಆದ್ದರಿಂದ ಆರು ಪ್ರಮಾಣಗಳಿಗೆ ನಿಲುಕದೇ ಇರ್ತಕ್ಕಂಥ ಪರಬ್ರಹ್ಮ ವಸ್ತು ಅನ್ನುವಂಥದ್ದೇನೈತೆಯೋ ಅದು ಯಾವಾಗಲೂ ಕೂಡ ಈ ಕರಣಗಳಿಗಾಗಲಿ ಕರಣ ಧರ್ಮಗಳಿಗಾಗಲಿ ಅತೀತವಾಗಿರುವಂತಹ ವಸ್ತು. ಅದರ ಬೆರಿಕೆ ಅಂದ್ರೆ ಕರಣಗಳ ಕರಣಧರ್ಮಗಳ ಬೆರಿಕೆ ಆತ್ಮನಿಗಿಲ್ಲ ಅನ್ನುವಂಥ ಮಾತನ್ನ. ಯಾಕೆ ವಿಷಯ ಇದು ಆಡಿನ ಮುಂದೆ ಕುಂಬಳಕಾಯಿ ಇಟ್ಟಂಗಾಗೈತಿ ಈಗ. ಅದನ್ನ ಬಿಡಿಸಕ್ ಸಮರ್ಥ ಗುರುಗಳು ಅದಾರ, ಸುಮ್ಮನೆ ನಾವು ತಿಳಿದಾಟ ಹೇಳ್ತೇವೆ ಆಟ ನಾವು. ಆದರೆ ಆ ವಿಷಯ ಬಹಳ ಗಡಿಸೈತಿ, ಅದು ಬಹಳ ಸುಂದರವಾದ ವಿಷಯ ಖರೆ. ಆದರೆ ಅದನ್ನು ತಿಳ್ಕೋಬೇಕಾದ್ರೆ ಬುದ್ಧಿನೂ ಅಷ್ಟು ತೀಕ್ಷ್ಣನ ಆಗ್ಬೇಕಾಗ್ತೈತಿ ಅಲ್ಲ. ಅದೇನೋ ಅಂತಾರಲ್ಲ, ಇದರ ಕಡ್ಲಿ ತಿನ್ಬೇಕಾದ್ರೆ, ಉಕ್ಕಿನ ಕಡ್ಲಿ ತಿನ್ಬೇಕಾದ್ರೆ ವಜ್ರದ ಹಲ್ಲ ಬೇಕಂತ ಅದಕ್ಕೆ. ಹಾಗೆ ಕಠಿಣವಾಗಿರುವಂತಹ ವಿಷಯ ತಿಳ್ಕೊಬೇಕಾದ್ರೆ ಮತಿನೂ ಕೂಡ ಅಷ್ಟು ಸೂಕ್ಷ್ಮ ಆಗ್ಬೇಕಾಗ್ತೈತಿ. ಅಂಥ ಎಲ್ಲ ಅಧಿಕಾರಿಗಳು ಹೃದಯ ನಿಮ್ಮದೈತಿ, ತಿಳ್ಕೊಳಕ್ ಸಮರ್ಥರಿದಿರಿ ಅಂತ ತಿಳ್ಕೊಂಡ ನಮ್ಮ ಪ್ರಭಾನ ವಿಷಯ ಬರೋಬರಿ ಇಟ್ಟಿದ್ದಾನ.
ಒಳ್ಳೆಯದು, ಭಾಳ ಸಂತೋಷ. ಮುಂದಣ ವಿಷಯವನ್ನ, ಯಾಕೆಂದ್ರೆ ಪ್ರಮಾಣಕ್ಕೆ ಅತೀತ, ಅಪ್ರಮಾಣ, ಅಗಮ್ಯ, ಅಗೋಚರ ಆಗಿರುವ ಆ ಪರಬ್ರಹ್ಮ ವಸ್ತು ಆರು ಪ್ರಮಾಣಗಳಿಗೆ ನಿಲುಕುವುದಿಲ್ಲ ಅಂತ ಹೇಳಿ, ಆ ಕರಣಗಳ ಕರಣಧರ್ಮಗಳ ಬೆರಕಿ ಆತ್ಮನಿಗೆ ಸಂಬಂಧ ಇಲ್ಲ ಅನ್ನುವಂಥ ಮಾತನ್ನ ಹೇಳಿ, ತಿಳಿದಷ್ಟು ಹೊಳೆದಷ್ಟು ಗುರುದೇವರ ಪಾದಕ್ಕ ಪುಷ್ಪವನ್ನಾಗಿ ಅರ್ಪಿಸಿ ತಮ್ಮೆಲ್ಲರಿಗೆ ಶರಣೆನ್ನುತ್ತಾ ಈ ನುಡಿಗೆ ವಿರಾಮ ಕೊಡ್ತಾ ಇದ್ದೇನೆ. ಹರೋಂ ಸದ್ಗುರು.